ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮುಂಜಾನೆ ಐದು ಅನ್ನೋದ್ರೊಳಗನ ಪೂಜಾ ಮುಗಿಸ್ಬೇಕು. ಐದೂವರೆ ಆರು ಗಂಟೆ ಅಂದ್ರೆ ಪೂಜಾ ಮುಗಿಸ್ಬೇಕು. ಎಂಟು ಒಂಬತ್ತಕ್ಕಂದ್ರೆ ರಾಕ್ಷಸರು ಸ್ನಾನ ಮಾಡ್ತಿರ್ತಾರೆ ಅಷ್ಟೊತ್ತಿಗೆ. ಹಾಂ, ಐದು ಐದೂವರೆ ಅಂದ್ರೆ ಹೆಣ್ಮಕ್ಳು, ಯಾಕಂದ್ರೆ ನಾನು ನಿಮ್ಮ ಮಗ ಆಗಿ ಹೇಳಕತ್ತೀನಿ ಪದೇ ಪದೇ, ನಮಗ ಯಾಕೆ ಹೇಳ್ತಾನಂತ ಅನ್ಕೋಬೇಡ್ರಿ. ನಿಮ್ಮ ಮಗ ಆಗಿ, ನಿಮ್ಮ ಅಣ್ಣ ಆಗಿ, ನಿಮ್ಮ ತಮ್ಮ ಆಗಿ, ನಿಮ್ಮ ಬಂಧುವಾಗಿ. ಹಾಂ, ನೀವು ಮುಂಜಾನೆ ನಾಲ್ಕೂವರೆ ಐದು ಗಂಟೆಕ್ಕಂದ್ರೆ ಹೇಳ್ಬೇಕು. ಎದ್ದು ಕೂಡಲೇ ಪತಿಯ ಪಾದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡೋದು. ಅವ್ರು ಹೇಗಾದರೂ ಇರಲಿ, ಅವ್ರು ಹೇಗಾದರೂ ಇರಲಿ, ನಮಸ್ಕಾರ ಮಾಡೋದು ಅಷ್ಟೇ. ಶಾಂತಿ ಸಮಾಧಾನ ಅನ್ನೋದು ಇದು ರೇಷನ್ ಕಾರ್ಡಿಗೆ, ಎ ಪಿ ಎಲ್ ಕಾರ್ಡಿಗೆ, ಬಿ ಪಿ ಎಲ್ ಕಾರ್ಡಿಗೆ ಇದು ನ್ಯಾಯಬೆಲೆ ಅಂಗಡಿ ಒಳಗೆ ಸಿಗೋದಿಲ್ಲ. ಇದು ನಮ್ಮ ಮನೆಯಾಗನ ಶಾಂತಿ ಇರ್ತದ, ನಮ್ಮ ಮನೆಯೊಳಗನ ಸಮಾಧಾನ ಇರ್ತದ, ನಮ್ಮ ಮನಸ್ಸಿನ್ಯಾಗನ ಭಾವನೆಗಳ ವ್ಯತ್ಯಾಸ ಇರ್ತಾವಷ್ಟೇ. ಅದಕ್ಕೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳಿದರು, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ, ಇಲ್ಲಿಯೇ ಇರುವ ಪ್ರೀತಿ ಸ್ನೇಹಗಳ ಅರಿಯದಾದೆನು ನಾನು ನಮ್ಮೊಳಗೆ, ಎಲ್ಲಿದೆ ಬಂಧನ ಎಲ್ಲಿದೆ ನಂದನ ಎಲ್ಲ ಇದೆ ಅದು ನಮ್ಮೊಳಗೆ, ಒಳಗಿನ ತಿಳಿಯನು ಕಲುಕದ ಇದ್ದರೆ ಅಮೃತ ಸವಿದೆ ನಾಲಿಗೆಗೆ, ಹೊಂದಿಕೆ ಎಂಬುದು ಎಷ್ಟು ಕಷ್ಟವೋ ನಾಲ್ಕು ದಿನದ ಈ ಬಾಳಿನಲ್ಲಿ ಅಂತಾರೆ. ಹಾಗಾಗಿ ಮನೆಯಾಗ ಹೊಂದಾಣಿಕೆ, ಎದ್ದು ಕೂಡಲೇನ ಪತಿಯ ಪಾದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡೋದು. ತಾಳಿಗಲ್ಲ ಅದು, ಅವ ಇದ್ರನ ತಾಳಿರಿ, ಅವ ಇದ್ರನ ಮಾಂಗಲ್ಯ, ಅವ ಇಲ್ಲಂದ್ರೆ ಮಾಂಗಲ್ಯ ಎಲ್ಲಿಂದ ಇರ್ತೈತಿ ಕೊರಳಾಗ? ಎದ್ದು ಕೂಡಲೇನ ಅವ ಕುಡಿತಿದ್ರೂ ಪರವಾಗಿಲ್ಲ, ಅವ ಎಲ್ಲಾರು ಹೋಗಿ ಭಜನಾ ಮಾಡ್ತಿದ್ರು ಪರವಾಗಿಲ್ಲ, ಅವ ಬೀಡಿ ಸಿಗರೇಟ್ ಸೇದ್ತಾ ಇದ್ರು ಪರವಾಗಿಲ್ಲ. ಮತ್ತು ಇನ್ನೊಂದೇನೋ ಆಟ ಆಡ್ತಾರೆ ನೋಡ್ರಿ, ಅದೇನೋ ಸಾಯಂಕಾಲ ಹಚ್ಚಿದ ಕೂಡಲೇ ಬೆಳಿಗ್ಗೆ ಅದೇನೋ ಬರ್ತಂತಾರೆ, ಅದೇನೋ ಹಾಂ ಓಸಿ ಓಸಿ ಅಂತ ನೋಡ್ರಿ. ನೋಡ್ರಿ ಎಷ್ಟು ವಿಚಾರ ಮಾಡಿ ಹೆಸರು ಇಟ್ಟಾರ ಅದನ್ನು. ಓ ಅಂದ್ರೆ ಓಪನ್ನು, ಸಿ ಅಂದ್ರೆ ಕ್ಲೋಸ್ ಅಂತ. ಅಂದ್ರೆ ಹಚ್ಕೊಳ್ಳೋನ್ ಮನಿ ಓಪನ್ ಆಗುತ್ತಾ, ಹಚ್ಚೋನ್ ಮನಿ ಕ್ಲೋಸ್ ಆಗುತ್ತಾ, ಇದಕ್ಕೆ ಓಸಿ ಅಂತ ಕರೀತಾರೆ. ಹಾಂ, ಅಂದ್ರೆ ದುಡಿಲಾರ್ದ ಶ್ರೀಮಂತ ಆಗ್ಬೇಕನ್ನೋ ಮಂದಿ ನಾವೆಲ್ಲ. ಅಂದ್ರೆ ಹರಾಮಿ ತಿಂದು ಶ್ರೀಮಂತ ಆಗ್ಬೇಕಂತ ಹೆಂಗಾಗತ್ತೆ ಸಾಧ್ಯ ಹೇಳ್ರಿ? ಕಾಯಕವೇ ಕೈಲಾಸ ಅಂತಿಕೊಂಡು ಸಾರಿರುವಂಥ ಬಸವಣ್ಣನವರ ಪುಣ್ಯ ಭೂಮಿಯಲ್ಲಿ ನಾವಿದ್ದೇವೆ. ಕಾಯಕದಲ್ಲಿ ನಾವು ಕೈಲಾಸವನ್ನು ಕಾಣ್ಬೇಕಂತ ಶರಣರ ನಾಡಿನೊಳಗೆ ನಾವಿದ್ದು ಕಾಯಕ ಮಾಡ್ಲಾರ್ದನ ಬರಲಿ ಅಂದ್ರೆ ಹೆಂಗಿರ್ತೈತ್ರಿ? ಇಲ್ಲ. ನಿಮ್ಮ ಗಂಡನ ಪಾದಕ್ಕೆ ನಮಸ್ಕಾರ ಮಾಡ್ರಿ, ಮಾಡಿ ನೋಡ್ರಿ, ಪ್ರಾಕ್ಟಿಕಲ್ ಮಾಡ್ರಿ. ಹೊಸ ವರ್ಷ ಬರಾಕತೈತೆ ನೋಡ್ರಿ, ಯುಗಾದಿ ಪಾಡ್ಯ. ನಮ್ಮೆಲ್ಲರಿಗೂ ಹೊಸ ವರ್ಷ ಅಂದ್ರೆ ಯುಗಾದಿ, ಜನವರಿ ಒಂದಲ್ಲ. ಹೊಸ ವರ್ಷ ಬರ್ಬೇಕಾದ್ರೆ, ಹೊಸ ಅನುಭವ ಪಡ್ಕೋಬೇಕಾದ್ರೆ ನಾಳಿಂದ ನಮಸ್ಕಾರ ಮಾಡ್ರಿ. ನೀವು ಸುಮ್ ನಮಸ್ಕಾರ ಮಾಡಿ ನೋಡ್ರಿ ಗಂಡನ ಪಾದಕ್ಕೆ. ಅಂದ್ರೆ ಅವನಿಗೆ ಗೊತ್ತಾಗ್ಲಾರ್ದಂಗೆ ಮಾಡ್ರಿ. ಮತ್ತೆ ಮಲಗಿದ್ರು ರಗ್ಗ ತೆಗೆದು ನಿದ್ದಿಗೆಡಿಸಿ ಮತ್ತೆ ಅವ್ರು ನಮ್ಮನ್ನು ಹುಡುಕ್ಯಾಡ್ಕೊಂಬಂದು ಐನೂರು ರೂಪಾಯಿ ಕೊಟ್ಟು ಊರಿಗೆ ಹೋಗಪ್ಪ ಅನ್ನಬಾರ್ದು ನಮಗೆ. ಹಂಗೆ ಮಾಡಬಾರ್ದು. ಎದ್ದು ಕೂಡ್ಲೇನ ಭಕ್ತಿಯಿಂದ ನಮಸ್ಕಾರ ಗಂಡನ ಪಾದಕ್ಕೆ. ಅವ ಇದ್ರನ ನಿಮ್ಮ ಹಣೆ ಮೇಲೆ ಸಿಂಧೂರ, ಅವ ಇದ್ರನ ನಿಮ್ಮ ಕೈಗಳಲ್ಲಿ ಹಸಿರು ಬಳೆಗಳು, ಅವ ಇದ್ರನ ಕಾಲುಗಳಲ್ಲಿ ಗೆಜ್ಜೆ, ಅವನಿದ್ರನೇ ಕಾಲುಗಳಲ್ಲಿ ಕಾಲುಂಗುರ, ಅವನಿದ್ರನೇ ಮುಡಿಯಲ್ಲಿ ಮಲ್ಲಿಗೆಯ ಹೂವ, ಅವನಿದ್ರನೇ ಕಿವಿಯಲ್ಲಿ ಓಲೆ, ಅವನಿದ್ರನೇ ನಿಮ್ಮ ಕೈಯೊಳಗ ಮಂಗಳಾರತಿ ಬರ್ತೈತಿ ನೋಡ್ರಿ, ಆರತಿ ತಟ್ಟೆ ಬರ್ತೈತಿ. ಅವ ಅವನೇ ಎಲ್ಲ ನಮಸ್ಕಾರ ಮಾಡೋದು. ಆಮೇಲೆ ನಿಮ್ಮ ಗಂಡನಿಗೆ ಜನ್ಮ ನೀಡ್ಯಾರಲ್ರಿ ಯಾರು?
ಇದನ್ನ ಯಾರು ಅನ್ನೋಲ್ರಿ ನೋಡ್ರಿ, ಇದನ್ನ ಅನ್ನಕ್ಕೆ ಸಾಧ್ಯ ಇಲ್ಲ. ಇನ್ನು ಏನಾದರೂ ಅಂತೀವ್ರಿ, ಇದನ್ನ ಅನ್ನಂಗಿಲ್ಲ ನೋಡ್ರಿ. ಒಬ್ಬರು ಹೇಳಿಲ್ಲ ನೋಡ್ರಿ, ಎಷ್ಟರ ಇರ್ಬೇಕು, ಎಂಥ ಅತ್ತಿದರ ಇರ್ಬೇಕು ನಿಮಗೆ. ಅತ್ತಿ ಗಂಡನಿಗೆ ಜನ್ಮ ನೀಡಿ ನಿಮಗೆ ಕೊಟ್ಟಾಳ ನೋಡ್ರಿ. ಮೂವತ್ತು ವರ್ಷ ಬೆಳೆಸಾಳ, ಒಂಬತ್ತು ತಿಂಗಳು ತನ್ನ ಹೊಟ್ಟೆಯಾಗಿ ಇಟ್ಕೊಂಡು ಬೆಳೆಸಿ ಮೂವತ್ತು ವರ್ಷದ ಮಗುವನ್ನ, ಮಗಳೇ ಇವನು ನನ್ನ ಮಗ ಅಲ್ಲವಾ, ಇನ್ನು ಮುಂದೆ ನಿನ್ನ ಮಗ, ಇವತ್ತು ನನ್ನ ಕೆಲಸ ಮುಗೀತು, ನೀ ಜೋಪಾನ ಮಾಡು, ಇನ್ನು ನನ್ನದು ಏನಾದರೂ ಸೇವೆ ಇದ್ರೆ ಅದು ಚರಬಸವೇಶ್ವರನ ಸನ್ನಿಧಾನಕ್ಕೆ ಹೋಗಿ ಸೇವಾ ಮಾಡ್ಕೋತನ, ನಾನು ಅಲ್ಲೇ ಮಂಗಲಾಗ್ತೀನಿ ಮಗಳೇ, ಇವನು ನಿನಗ್ ಅಂತ ಕೊಟ್ಟಾರಲ್ಲ. ಅವ್ರ ಪಾದಕ್ಕೊಮ್ಮೆ ಭಕ್ತಿಯಿಂದ ನಮಸ್ಕಾರ ಮಾಡ್ರಿ. ನೀವು ಎಲ್ಲಿ ಹೋಗಿ ಏನು ಕೇಳುವ ಅವಶ್ಯಕತೆಯೇ ಇಲ್ಲ. ಇಷ್ಟು ಮಾಡಿದ್ರಿ ಅಂದ್ರೆ ನಿಮ್ಮ ಮನೆಗೆ ಯಾವ ಶನಿನೂ ಬರಂಗಿಲ್ಲ, ಸಾಡೆ ಸಾತು ಬರಂಗಿಲ್ಲ, ಆಟು ಬರಂಗಿಲ್ಲ, ನಡಿ ಏನೂ ಬರಂಗಿಲ್ಲ, ಎಲ್ಲ ಸಂಪತ್ತು ನಿಮ್ಮ ಮನೆಗೆ ಬರ್ತದ. ಅತ್ತಿಗೆ ನಮಸ್ಕಾರ ಮಾಡೋದು, ಮಾವಿದ್ರೆ ಮಾವಿಗೆ ನಮಸ್ಕಾರ ಮಾಡೋದು, ಹಿರಿಯರು ಯಾರು ಇರ್ತಾರೋ ಅವರಿಗೆ ನಮಸ್ಕಾರ ಮಾಡೋದು, ಹೆಣ್ಮಕ್ಳಾದವ್ರು ಮೆಲ್ಕ ಮಾತಾಡೋದು, ಮುಖದೊಳಗೆ ನಗು ತುಂಬಿರ್ಬೇಕು, ನಿಧಾನವಾಗಿ ನಡೀತಾ ಇರ್ಬೇಕು. ಇಷ್ಟು ಮಾಡಿದ್ರೆ ಎಷ್ಟು ಆನಂದ ಇರ್ತದೆ, ಎಷ್ಟು ಆನಂದ. ಹಾಂ, ಹಂಗಿರ್ಬೇಕು. ಗೃಹಸ್ಥರು ಬೇರೆ, ಸಂಸಾರಿಕರು ಬೇರೆ. ಗೃಹಸ್ಥರು ಅಂದರೆ ಶ್ರೀರಾಮಚಂದ್ರ ಗೃಹಸ್ಥ, ಬಸವಣ್ಣನವರು, ಗಂಗಾಂಬಿಕಾ ನೀಲಾಂಬಿಕಾ ತಾಯಿಯವರು ಗೃಹಸ್ಥರು, ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯನವರು ಗೃಹಸ್ಥರು, ಮೋಳಿಗೆಯ ಮಾರಯ್ಯನವರು ಮಹಾದೇವಿ ಅಮ್ಮನವರು ಗೃಹಸ್ಥರು, ಕಲಬುರಗಿಯ ಶರಣ ಬಸವೇಶ್ವರರು ಮಾದಮ್ಮ ತಾಯಿಯವರು ಗೃಹಸ್ಥರು, ನಲವತ್ವಾಡದ ವೀರೇಶ್ವರ ಶಿವಶರಣರು ಗುರುದೇವಮ್ಮ ತಾಯಿಯವರು ಗೃಹಸ್ಥರು. ಅಂದ್ರೆ ಯಾರು ಕೇವಲ ನಮಗೋಸ್ಕರ ಬದುಕಬೇಕು, ನನಗೋಸ್ಕರ ಬದುಕಬೇಕು, ನಾನು ಚೆನ್ನಾಗಿರಬೇಕು, ನನ್ನ ಮಡದಿ ಚೆನ್ನಾಗಿರಬೇಕು, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನುವಂತಹ ಸೀಮಿತವಾದ ಬದುಕನ್ನು ಇಟ್ಕೊಂಡು ಬದುಕ್ತಾರೆ, ಸ್ವಾರ್ಥದ ಬದುಕನ್ನು ಇಟ್ಕೊಂಡು ಬದುಕ್ತಾರೆ, ಅವರನ್ನೆಲ್ಲ ಸಂಸಾರಿಗಳು ಅಂತ ಕರೀತಾರೆ. ನಮ್ಮ ದೇಶದ ಋಷಿಮುನಿಗಳು ನಮಗೆ ಹೇಳಿರುವಂಥ ಸಂದೇಶ ಏನು ಅಂದರೆ, ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸಂತು ನಿರಾಮಯ. ಸಕಲ ಜೀವಾತ್ಮರಿಗೂ ಲೇಸಾಗಲಿ. ನಾನು ಬದುಕಬೇಕು, ನನ್ನೊಂದಿಗೆ ನನ್ನ ಅಕ್ಕಪಕ್ಕದ ಮನೆಯಲ್ಲಿ ಇರುವಂಥವರು ಕೂಡ ಚೆನ್ನಾಗಿ ಬದುಕಬೇಕು, ನನ್ನ ಓಣಿಯೊಳಗಿರುವಂಥವರು ಯಾರೂ ಕೂಡ ಉಪವಾಸ ಇರಬಾರ್ದು, ಅವರ ಹೊಟ್ಟೆಗೂ ಕೂಡ ಒಂದು ತುತ್ತು ಅನ್ನವನ್ನು ಕೊಡು ಚರಬಸವೇಶ್ವರ ಅನ್ನುವಂಥ ಪ್ರಾರ್ಥನೆ ನಮ್ಮದಾದರೆ ನಾವು ನಿಜವಾಗಲೂ ಕೂಡ ಗೃಹಸ್ಥರಾಗ್ತೀವಿ, ಗೃಹಸ್ಥರಾಗ್ತೀವಿ. ಗೃಹಸ್ಥರಂದ್ರೆ ಇಷ್ಟ ನೋಡ್ರಿ. ಅಂದ್ರೆ ಇರುವುದನ್ನು ಮತ್ತೊಬ್ಬರಿಗೆ ಕೊಡೋದು, ಇಲ್ಲದೇ ಇರುವುದಲ್ಲ, ಇರುವುದನ್ನು ಮತ್ತೊಬ್ಬರಿಗೆ ಕೊಟ್ಟು ಅವರ ಸಂತೋಷದೊಳಗೆ ದೇವರನ್ನು ಕಾಣುವಂಥವರೇ ಗೃಹಸ್ಥರು ಅಂತ. ಹಾಗೆ ಸನ್ಯಾಸ ಒಂದೇ ಯೋಗ ಅಲ್ಲ, ಸಂಸಾರವೂ ಕೂಡ ಒಂದು ಯೋಗ ಅಂತ ಸಾಧಿಸಿದವರು ನಮ್ಮ ದೇಶದೊಳಗೆ ರಾಮಕೃಷ್ಣ ಪರಮಹಂಸರು, ಶಾರದಾ ಮಾತೆ. ಬಿಟ್ಟು ಹೋಗಲಿಲ್ಲ ಅವರು. ಬಿಟ್ಟು ಹೋದ್ರನ್ರಿ? ಮನೆ ಬಿಟ್ಟು ಹೋದ್ರನ್? ಇಲ್ಲ. ಶಾರದಾ ಮಾತೆಯವರಿಗೆ ಅದು ಚೈಲ್ಡ್ ಮ್ಯಾರೇಜ್ ಅಂದ್ರೆ ಬಾಲ್ಯ ವಿವಾಹ. ರಾಮಕೃಷ್ಣ ಪರಮಹಂಸರಿಗೆ ಅದು ಲೇಟ್ ಮ್ಯಾರೇಜ್. ರಾಮಕೃಷ್ಣ ಪರಮಹಂಸರಿಗೆ ಶಾರದಾ ಮಾತೆಯವರಿಗೆ ವಯಸ್ಸಿನ ಅಂತರ ಭಾಳ ಇತ್ತು, ಭಾಳ ಇತ್ತು ವಯಸ್ಸಿನ ಅಂತರ. ಆದರೆ ಎಂಥ ಆದರ್ಶವಾದ ಬದುಕನ್ನು ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಯವರು ಬದುಕಿದ್ರು. ಏನು ಬದುಕ್ರಿ ಅದು ಅಂದ್ರೆ, ಗೃಹಸ್ಥಾಶ್ರಮದಲ್ಲಿ ಹೀಗೆ ಬದುಕಲಿಕ್ಕೆ ಬರುತ್ತೆ ಅನ್ನೋದನ್ನು ನಡೆದು ತೋರಿಸಿದ್ರು ಅವರು. ನಮಗೆ ನುಡಿಯೋದಕ್ಕೆ ಬರುತ್ತೆ, ನಡೆಯೋದಕ್ಕೆ ಬರೋದಿಲ್ಲ. ಪ್ರಥಮ ದಿನ ಶಾರದಾ ಮಾತೆಯವರು ಹಾಲನ್ನು ತೆಗೆದುಕೊಂಡು ತಮ್ಮ ಗೃಹಸ್ಥಾಶ್ರಮದ ಮೊದಲ ದಿನ ರಾಮಕೃಷ್ಣರ ಹತ್ರ ಹೋದರು. ರಾಮಕೃಷ್ಣರು ಶಾರದಾ ಮಾತೆ ತಲೆ ತುಂಬ ಶರಗನ್ನು ಹೊತ್ಕೊಂಡು, ಕೈಗಳಲ್ಲಿ ಹಸಿರು ಬಳೆಗಳನ್ನು ತೊಟ್ಕೊಂಡು, ಹಣೆಯ ಮೇಲೆ ಸಿಂಧೂರ ತಿಲಕವನ್ನು ಇಟ್ಕೊಂಡು, ಕಾಲುಗಳಲ್ಲಿ ಗೆಜ್ಜೆಗಳನ್ನು ತೊಟ್ಕೊಂಡು, ಆ ತಾಯಿ ಮುಖವನ್ನು ಬಾಗಿಸ್ಕೊಂಡು ಹಾಲನ್ನು ಕರದಲ್ಲಿ ಹಿಡಿದುಕೊಂಡು ಹೀಗೆ ನಡೆದು ಬರ್ತಾ ಇದ್ರೆ, ನಡೆದು ಬರ್ತಾ ಇರುವಂಥ ಸತಿಯಲ್ಲಿ ಸತಿಯನ್ನು ಕಾಣಲಿಲ್ಲ ಅವರು. ನಡೆದು ಬರ್ತಾ ಇರುವಂತಹ ಶಾರದೆಯಲ್ಲಿ ಸಾಮಾನ್ಯವಾದ ಒಬ್ಬ ಹೆಣ್ಣು ಮಗಳನ್ನು ಕಾಣಲಿಲ್ಲ ಅವರು. ರಾಮಕೃಷ್ಣ ಪರಮಹಂಸರ ನೋಟ ಅದು ದೇವನೋಟವಾಗಿತ್ತು. ರಾಮಕೃಷ್ಣ ಪರಮಹಂಸರ ದೃಷ್ಟಿ ಅದು ಧರ್ಮರಾಯನ ದೃಷ್ಟಿಯಾಗಿತ್ತು, ಪವಿತ್ರ ದೃಷ್ಟಿಯಾಗಿತ್ತು, ಅದು ಲಿಂಗದ ದೃಷ್ಟಿಯಾಗಿತ್ತು, ಅದು ಶಿವನ ದೃಷ್ಟಿಯಾಗಿತ್ತು. ಅಂತಹ ಪರಮ ಪವಿತ್ರವಾಗಿರುವಂಥ ದೃಷ್ಟಿಯಿಂದ ನೋಡಿರುವಂಥ ರಾಮಕೃಷ್ಣ ಪರಮಹಂಸರು ಹಾಲನ್ನು ತೆಗೆದುಕೊಂಡು ಬಂದಿರುವಂಥ ಶಾರದೆ ಯಾವಾಗ ಹತ್ತಿರಕ್ಕೆ ಬಂದ್ರ ಆ ತಾಯಿಯವರು ರಾಮಕೃಷ್ಣರ ಹತ್ತಿರಕ್ಕೆ ಬಂದು ಹಾಲನ್ನು ತೆಗೆದುಕೊಳ್ಳಲಿಲ್ಲ. ಶಾರದಾ ಮಾತೆಯವರ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡಿದ್ರಂತೆ. ನೀನು ನಾನು ಆರಾಧನೆ ಮಾಡುವಂಥ ಸಾಕ್ಷಾತ್ ಮಹಾಕಾಳಿಯೇ ನಿನ್ನ ಸ್ವರೂಪದಲ್ಲಿ ಬಂದಿದ್ದಾರೆ, ನೀನು ನನ್ನ ತಾಯಿ, ನಾನು ನಿನಗೆ ಮಗ ಅಂದ್ರವರು. ಏನು ರಾಮಕೃಷ್ಣ ಪರಮಹಂಸರು. ತಾಯಿ ನೋಡಿದ್ಲಂತೆ, ಶಾರದಾ ಮಾತೆಯವರ ತಾಯಿ ನೋಡಿದ್ಲಂತೆ, ಅಯ್ಯೋ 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 ಎಂಥ ಹುಚ್ಚ ನಿನಗೆ ಸಿಕ್ಬಿಟ್ನಲ್ಲ ಅಂತ. ಶಾರದಾ ಮಾತೆಯವರು ತುಂಬ ಚಿಕ್ಕ ವಯಸ್ಸಿನವರು. ಏನು ಅವರನ್ನು ನೋಡಿದರೆ ಆನಂದ ಆಗಬೇಕು. ಅವರ ಮುಖದಲ್ಲಿರುವಂಥ ಚಲುವಿಕೆ, ಅವರ ಮುಖದಲ್ಲಿರುವಂಥ ಸೌಂದರ್ಯ, ಅವರ ಭಾವದಲ್ಲಿ ತುಂಬಿಕೊಂಡಿರುವಂಥ ಭಕ್ತಿ, ಅವರ ಹೃದಯದಲ್ಲಿರುವಂಥ ವಿಶಾಲತೆ ನೋಡಿದರೆ ಆನಂದ ಆಗಬೇಕು. ತಾಯಿಗೆ ಹೇಳಿದ್ರಂತೆ ಶಾರದಾ ಮಾತೆಯವರು, ಅಮ್ಮ ಅವರು ಹುಚ್ಚನಲ್ಲ, ಹುಚ್ಚು ಹಿಡಿದವರ ಹುಚ್ಚು ಬಿಡಿಸುವಂಥ ಮಹಾ ವ್ಯಕ್ತಿ ರಾಮಕೃಷ್ಣರವರು ಅಂದ್ರಂತೆ. ಏನು ಹೆಂಡತಿ, ಅದಕ್ಕೆ ಸತಿಪತಿಗಳು ಒಂದಾದ ಭಕ್ತಿ ಅಂದ್ರ. ನೋಡಿ, ಅವರು ಸಂಸಾರದಲ್ಲಿದ್ದು ಸದ್ಗತಿಯನ್ನು ಕಂಡ್ರು, ಸಂಸಾರದಲ್ಲಿದ್ದು ಶಿವನನ್ನ ಕಂಡ್ರು. ಎಲ್ಲಿ ಆಚಾರವಂತರಿರ್ತಾರ, ಎಲ್ಲಿ ಗುಣವಂತರಿರ್ತಾರ, ಎಲ್ಲಿ ದಾಸೋಹ ಮಾಡುವಂಥ ದಾಸೋಹಿಗಳಿರ್ತಾರ, ಆ ಪ್ರದೇಶ ಯಾವಾಗಲೂ ಕೊರತೆಗೊಳಗಾಗೋದಿಲ್ಲ.
ನಾವು ಕಲಬುರಗಿ ಶರಣಪ್ಪನವ್ರ ಚರಿತ್ರೆ ಕೇಳ್ತೇವಲ್ವಾ? ಅರಳಗುಂಡಿಗೆಯಿಂದ ಅಪ್ಪ ಅವ್ರು ಹೋದರು, ಶರಣ ಬಸವೇಶ್ವರ್ ಶರಣರು ಹೋದರು. ಮಾದಮ್ಮ ತಾಯಿಯವರು ಅವ್ರಿಗಿರುವಂಥ ಗುರುಲಿಂಗ ಜಂಗಮ ಅನ್ನುವಂಥ ಮಗು ಶಿವ ಹೇಳಿದ್ನಂತ ಕನಸಿನೊಳಗೆ ಬಂದು, ಏನಪ್ಪಾ ನಿನ್ನನ್ನು ನಾನು ಕಳಿಸಿರುವುದು ಅರಳಗುಂಡಿಗೆಯೊಳಗ ಸಂಸಾರವನ್ನ ನಿಭಾಯಿಸ್ಕೊಂಡು ಆರಾಮಾಗಿರುವುದಕ್ಕಾಗಿ ಅಲ್ಲ, ಈ ನಾಡಿನಲ್ಲಿ ದಾಸೋಹದ ಕಾರ್ಯವನ್ನು ನೀನು ಮಾಡ್ಬೇಕನ್ನೋದಕ್ಕಾಗಿ ನಾನು ಕಳಿಸೀನಿ. ಶರಣಬಸವೇಶ್ವರ ಅಂದರು, ನಾನು ಇದನ್ನೆಲ್ಲ ಬಿಟ್ಟು ಹೋಗ್ಬೇಕಂದ್ರೆ ಮಡದಿ ಮಕ್ಕಳದಾರ, ಅವ್ರನ್ನ ಬಿಟ್ಟು ಹೋಗೋದು ಹೆಂಗೆ? ಹಾಗೆ ನಾನು ಬಿಟ್ಟು ಹೋದ್ನೆ ಅಂದ್ರೆ ಹೆಂಡತಿ ಮಕ್ಕಳೊಂದಿಗೆ ಸರಿಯಾಗಿ ಜೀವನವನ್ನು ನಡೆಸ್ತೇ ಹೋದ ಅನ್ನುವಂಥ ಅಪಕೀರ್ತಿ ನನಗೆ ಬರ್ತದ, ನನಗೆ ಜನ್ಮ ಕೊಟ್ಟಿರುವಂಥ ನಿನಗೂ ಅಪಕೀರ್ತಿ ಬರ್ತದ, ನಾ ಏನು ಮಾಡಲಿ? ಹಾಗಾದರೆ ಅವರಿಬ್ಬರನ್ನು ನಾನು ನನ್ನ ಪಾದಕ್ಕೆ ಕರೆದುಕೊಳ್ತೀನಿ, ನೀವು ಹೋಗು ಅಂದ್ರಂತ. ಶಿವ ಅಂದಂತ, ಹಿಂಗೇನಾದರೂ ನಿಮ್ಮ ಕನಸಿನ್ಯಾಗ ಬಂದು ನಮ್ಮ ಕನಸಿನ್ಯಾಗ ಬಂದು ದೇವ್ರು ಕರ್ಕೊಂತೀನಂದ್ರೆ ಎದ್ದು ಸೀದಾ ಮಠಕ್ಕೆ ಬರ್ತೀವಿ, ಹಿಂಗೆ ಯಾಕೋ ಕನಸು ಬಿದ್ದಿತ್ತು ನೋಡ್ರಿ, ಆ ಶಿವ ನಮ್ಮ ಹತ್ರ ಬರ್ಲಾರ್ದಂಗೆ ಮಾಡ್ರಿ. ಎಂದಾದರೂ ಒಂದಿನ ಹೋಗುದ. ಈ ಲೋಕದ ಹೆಸರ ಮರ್ತೆ ಲೋಕ, ಇಲ್ಲಿಗೆ ಬಂದವರು ಸಾಯಲಾರ್ದ ಹೋಗಕ್ಕೆ ಬೇರೆ ಮಾರ್ಗವೇ ಇಲ್ಲ. ಆದರೆ ಶರಣರು ಅಂತಾರೆ, ಎಂತಹ ದೃಢವಾದ ಒಂದು ಭಕ್ತಿ ಅವರಿಗೆ ಶಿವನಲ್ಲಿ ಇತ್ತು ಅಂದರೆ, ಎಂತಹ ವೈರಾಗ್ಯ ಅವರಲ್ಲಿ ಇತ್ತು ಅಂದರೆ, ಶಿವನ ಸನ್ನಿಧಾನಕ್ಕೆ ನಮಸ್ಕಾರ ಮಾಡಂದ್ರು, ಅವರಿಬ್ಬರನ್ನು ಕರ್ಕೊಂಡ್ಬಿಟ್ರೆ ನಾನು ಸ್ವತಂತ್ರ ಆಗ್ತೀನಿ, ನೀ ಕರ್ಕೊಳ್ಳಪ್ಪ ನಾ ಬಿಟ್ಟು ಹೋಗ್ತೀನಿ ಅಂದ್ರೆ ಅವ್ರ ಊರು ಅಂದರು. ಶಿವ ಅವರಿಬ್ಬರನ್ನ ಕರ್ಕೊಂಡ ಮೇಲೆ ಅವ್ರ ಊರು ಬಿಟ್ಟು ಹೋದರು. ಭೀಮಾ ನದಿಯನ್ನು ದಾಟಿ ಅವರಾದ್ರಿಗೆ ಅವರಾದಿಗೆ ಹೋದರು, ಬೆಳಗುಂಪಿಗೆ ಹೋದರು, ಮುಂದೆ ಪರ್ವತಾಬಾದಕ್ಕೆ ಹೋದರು. ಭೀಕರವಾದ ಬರಗಾಲಲ್ಲ, ಬರಗಾಲದೊಳಗೆ ರಾಮಲಿಂಗೇಶ್ವರನ ದೇವಾಲಯದೊಳಗೆ ದಾಸೋಹ ಮಾಡಿದ್ರಂತ ಮೂರ್ನಾಲ್ಕು ವರ್ಷ. ಎಲ್ಲಿ ಶ್ರೀಮಂತರಿದ್ರು ಅವ್ರ ಹತ್ರ ಬೇಡಿಕೊಂಡು ಬರೋದು, ಬಡವರಿಗೆ ದಾಸೋಹ ಮಾಡೋದು. ನೋಡ್ರಿ ಮಹಾತ್ಮರ ಕೆಲಸ ಎಂಥದ್ದು. ಇದ್ದವ್ರ ಹತ್ರ ಇಸ್ಕೊಂಡು ಬಂದು ಇಲ್ಲದವ್ರ ಹತ್ರ ಕೊಟ್ಟು ಅವ್ರ ಹೊಟ್ಟೆ ತುಂಬಿಸೋದು. ಮತ್ತು ಆ ಪರ್ವತಾಬಾದಕ್ಕೆ ಎಂತಹ ಸುಖದ ಕಾಲ ಇವತ್ತು ಬಂತು. ಅವತ್ತು ಶರಣಬಸವೇಶ್ವರ ಆಶೀರ್ವಾದ. ಇವತ್ತು ಪರ್ವತಾಬಾದ ಬಹಳ ದೊಡ್ಡ ಊರಾಗಿ ನಗರವಾಗಿ ನೂರಾರು ಜನರಿಗೆ ದಾಸೋಹ ಮಾಡುವಂಥ ಕ್ಷೇತ್ರವಾಗಿದೆ ಅಂದರೆ ಅದು ಶರಣಬಸವೇಶ್ವರ ಆಶೀರ್ವಾದ. ನೋಡ್ರಿ, ದಾಸೋಹ ಮಾಡುವಲ್ಲಿ ಯಾವತ್ತೂ ಕೊರತೆ ಇರಂಗಿಲ್ಲ. ಮನೆಯೊಳಗೆ ಅನ್ನದಾನ ಮಾಡ್ತಿರ್ಬೇಕು ಯಾವಾಗಲೂ. ಅಂದ್ರೆ ಎಲ್ಲರೂ ಹೋಗಿ ಅನ್ನದಾನ ಮಾಡ್ಬೇಕಂತೇನಿಲ್ಲ. ನಿಮ್ಮ ಮನೆಯ ಅಂಗಳಕ್ಕೆ ಯಾರು ಬರ್ತಾರ, ಬಂದವರೆಲ್ಲ ದೇವರ ಸ್ವರೂಪಿಗಳು ಅನ್ಬೇಕು, ಅವರಿಗೆ ಅನ್ನದಾನ ಮಾಡಬೇಕು. ನಾವು ದೇವರ ಪೂಜೆಯನ್ನು ಮಾಡುವಾಗ, ಭಗವಂತನ ಆರಾಧನೆಯನ್ನು ಮಾಡುವಾಗ ನಾವು ಮರಿಬೇಕು. ಯಾಕಂದರೆ ವೀರಶೈವರು ಅಂದ್ರೆ ನಾವು ಪೂಜಾ ಮಾಡೋರಲ್ಲ, ಪೂಜಾ ಮಾಡಿಕೊಳ್ಳೋರು ನಾವು. ಪೂಜಾ ಮಾಡಿಕೊಳ್ಳೋರು ನಾವು. ಶಿವನಾಗಿ ಶಿವನನ್ನು ಪೂಜಾ ಮಾಡ್ಬೇಕು, ಹರನಾಗಿ ಹರನನ್ನು ಪೂಜಾ ಮಾಡಬೇಕು. ಲಿಂಗ ಬೇರೆ ನಾವು ಬೇರೆ ಅಂತಲ್ಲ, ಲಿಂಗವೇ ನಾವು, ನಾವೇ ಲಿಂಗ ಆಗ್ಬೇಕು ಪೂಜೆಯನ್ನು ಮಾಡುವಾಗ.
ಹಂಗೆ ಪೂಜೆಯನ್ನು ಮಾಡ್ಕೋಬೇಕು. ಆ ರೀತಿ ತನ್ಮಯತೆ ನಮ್ಮಲ್ಲಿ ಬಂದರೆ, ಮಗ್ನತೆ ನಮ್ಮಲ್ಲಿ ಬಂದರೆ, ಆನಂದ ನಮ್ಮಲ್ಲಿ ಬಂದರೆ ನಾವೇ ಶಿವ ಆಗಿಬಿಡ್ತೀವಿ, ನಾವೇ ಶಿವ ಆಗಿಬಿಡ್ತೀವಿ, ನಾವೇ ಹರನಾಗ್ಬಿಡ್ತೀವಿ, ನಾವೇ ಪರಮಾತ್ಮನಾಗ್ಬಿಡ್ತೀವಿ. ದೇವರು ಮತ್ತು ಹೊರಗಡೆ ಇಲ್ಲ. ದೇವರು ಹೊರಗಡೆ ಅದಾನ ಅನ್ನೋದು ನಮ್ಮ ಭ್ರಮೆ ಇದು. ದೇವರು ನಮ್ಮ ಒಳಗಡೆನೇ ಇದ್ದಾನೆ. ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಮ್ಮ ಒಳಗಾದನ. ತನ್ನ ತಾನಾರೆಂದು ತಿಳಿದೊಡೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಒಳಗ ಅದಾನ ದೇವರು, ಹೊರಗಿಲ್ಲ. ಎಲ್ಲಿವರೆಗೆ ನಾವು ಒಳಗಡೆ ನೋಡಂಗಿಲ್ಲ ಅಲ್ಲಿವರೆಗೂ ದೇವರು ನಮಗ ಕಾಣಂಗಿಲ್ಲ. ಅದಕ್ಕೆ ಒಳಗಡೆನೇ ಅದಾನ ದೇವರು, ಹೊರಗಡೆ ಇಲ್ಲ. ಅವ ಒಳಗಡೆ ಇರೋದಕ್ಕನ ನಾವಿಷ್ಟೆಲ್ಲ ಆರಾಮಾಗಿ ಕುಂತೀವಿ. ಎಲ್ಲಿ ಕೂಡಿಸಿದ್ರು ಕೂಡುತ್ತೆ ನೋಡ್ರಿ ಇದು. ಅವ ಇರೋ ತನಕ ಮಧ್ಯದೊಳಗೆ ಕೂಡಿಸಿದ್ರು ಕೂಡ್ತೈತಿ, ಗೋಡೆ ಕೂಡಿಸಿದ್ರು ಕೂಡ್ತೈತಿ, ನಿಲ್ಲಂದ್ರೆ ನಿಲ್ತೈತಿ, ಹೋತಂದ್ರೆ ನಡ್ಬರ್ ಕೂಡಕ್ಕೆ ಬರ್ತನ್ರಿ. ಚೀಲ ತುಂಬಿದಾಗ ಮಧ್ಯದೊಳಗೂ ನಿಲ್ಲುತ್ತೆ, ಗೋಡೆಗೂ ನಿಲ್ಲುತ್ತೆ, ಕಂಬಕ್ಕೂ ನಿಲ್ಲುತ್ತೆ, ಅಂಗಳದಾಗೂ ನಿಲ್ಲುತ್ತೆ. ಮತ್ತು ಜೋ ಚೀಲದಾಗಿರುವಂಥ ಜೋಳ ಖಾಲಿ ಆತಂದ್ರೆ ಖಾಲಿ ಆತಂದ್ರೆ ನಿಲ್ಲುತ್ತನ್ರಿ. ಹಾ, ಹಂಗಿದು ಖಾಲಿ ಚೀಲ ಇದು. ಅವಾಗ ಹೋದ್ನಂದ್ರ ಇದು ಖಾಲಿ ಚೀಲ, ಇದಕ್ಕೆ ಬೆಲೆ ಇರಂಗಿಲ್ಲ, ಬೆಲೆ ಇರಂಗಿಲ್ಲ ಇದಕ್ಕೆ. ವ್ಯಾಧನೊಂದು ಮೊಲನ ತಂದರೆ ಸಲುವ ಹಾಗಕ್ಕೆ ಬೆಲೆಗೈವರಯ್ಯ, ನೆಲನ ಆಳುವವನ ಹೆಣನೆಂದರೆ ಒಂದಡಿಕೆಗೆ ಕೊಂಬುವರಿಲ್ಲ, ಮೊರ ಮೊಲಕ್ಕಿಂತ ಕರಕಷ್ಟ ನರನ ಬಾಳುವೆ, ಸಲೆ ನಂಬೋ ನಮ್ಮ ಕೂಡಲ ಸಂಗಮ ದೇವನ. ಹೋತು ಅಂದ್ರೆ ಇದಕ್ಕ ಬೆಲೆ ಇಲ್ಲ, ಬೆಲೆ ಇಲ್ಲ. ನೋಡಿ, ತನ್ಮಯರಾಗ್ಬೇಕಂತ ಪೂಜೆಯನ್ನು ಮಾಡುವಾಗ ಆಕಳ ಅರಣ್ಯಕ್ಕೆ ಹೋಗಿ ಬಂತಂದ್ರ, ಗುಡ್ಡಕ್ಕೆ ಹೋಗಿ ಬಂತಂದ್ರ ಅದು ಮನೆಗೆ ಬಂದ ಮೇಲೆ ಮೆಲಕ್ ಹಾಕ್ತಿರ್ತೈತಿ. ಮೆಲಕ್ ಹಾಕೋದು ಹೊಟ್ಟೆಯೊಳಗಿದ್ದದನ್ನು ತೊಗೊಂಡು ಹಿಂಗೆ ಮೆಲಕ್ ಹಾಕ್ತಿರ್ತೈತಿ, ಹಿಂಗೆ ಬಾಯಿ ಆಡಿಸ್ತಿರ್ತೈತಿ. ಅಂದ್ರೆ ಬಾಯಿ ಆಡಿಸುವಾಗ ಸುಮ್ಮನೆ ಗಮನಿಸ್ಬೇಕು, ನಾವು ಅಬ್ಸರ್ವ್ ಮಾಡಬೇಕು. ಅದು ಇದಕ್ಕಿದ್ದಾಗ ಏನು ಮಾಡ್ತದ, ಹಿಂಗೆ ಹಿಂಗೆ ಮಾಡ್ತದ. ಹಿಂಗೆ ಹಿಂಗೆ ಮಾಡ್ತದ ಅಂದ್ರೆ ಇವತ್ತು ಯಾರ್ದೋ ಹೊಲಕ್ಕೆ ಹೋಗಿ ನಾನು ಮೇವು ತಿಂದು ಬಂದೆ, ಆ ರೈತನಿಗೆ ಇವತ್ತು ನನ್ನಿಂದ ತೊಂದರೆ ಆಯಿತು, ನಾಳೆ ಅಲ್ಲಿಗೆ ಹೋಗಬಾರ್ದು ಅಂತ ಗೋಣ್ ಹಿಂಗೆ ಅಳಗಾಡಿಸಿ ನಾಳೆ ಹೋಗಬಾರ್ದು ಅನ್ನತ್ತ. ಏನ್ರಿ ದನ ಮನುಷ್ಯರ ಹಂಗಲ್ಲ. ಇವತ್ತು ಬಸ್ನ್ಯಾಗ ಕಂಡಕ್ಟರ್ ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟಾನ ಅಂದ್ರೆ ನಾಳೆ ನಲ್ವತ್ತು ರೂಪಾಯಿ ಕೊಡ್ಲೆಪ್ಪ ಅಂತೀವಿ ನಾವು, ವಾಪಸ್ ಕೊಡ್ಬೇಕು ಅನ್ನಂಗಿಲ್ಲ ನಾವೆಲ್ಲ. ಹಾಂ, ನಾ ಹೇಳೋದಿಷ್ಟೇ, ದನದಂಥ ದನ ಮೆಲಕ್ ಹಾಕ್ಬೇಕಾದ್ರೆ ಅರ್ಧ ಕಣ್ಣು ಮುಚ್ಚಿರ್ತದ, ಅರ್ಧ ಕಣ್ಣು ತೆಗೆದಿರ್ತದ. ನಾವು ಲಿಂಗವನ್ನು ಕೈಯಾಗಿ ಹಿಡ್ಕೊಂಡ್ಮೇಲೆ ಲಿಂಗವನ್ನು ಪೂಜಾ ಮಾಡ್ಬೇಕಾದ್ರೆ ವಿಭೂತಿಯನ್ನು ಈ ಕಡೆ ಹಚ್ಬೇಕು, ಈ ಕಡೆಗೆ, ಈ ಕಡೆ ಹಚ್ಚಬಾರ್ದು ವಿಭೂತಿ, ಈ ಕಡೆ ಹಚ್ಚಬಾರ್ದು, ಈ ಕಡೆ ಹಚ್ಬೇಕು. ಬಿಲ್ಪತ್ರೆಯನ್ನು ಮೇಲೆ ಏರಿಸ್ಬೇಕು, ಲಿಂಗ ನಮಗೆ ಕಾಣಬೇಕು, ಲಿಂಗದೊಳಗೆ ನಮ್ಮ ಮುಖ ಕಾಣಬೇಕು, ಅಷ್ಟು ಲಿಂಗ ಸ್ವಚ್ಛ ಇರ್ಬೇಕು. ಮತ್ತು ಅದಕ್ಕೆ ಅರ್ಶಿನ ಹಚ್ಚಿ, ಕುಂಕುಮ ಹಚ್ಚಿ, ಅದನ್ನು ಹಚ್ಚಿ, ಇದನ್ನು ಹಚ್ಚಿ, ಅದನ್ನು ಒಡೆದು ಎಲ್ಲ ತೊಗೊತೀವಿ ನಾವೆಲ್ಲ ಲಿಂಗಾಯತರು, ಎಲ್ಲ ತೊಗೊತೀವಿ. ಚಲೋ ಬಟ್ಟೆ ತೊಗೊತೀವಿ, ಚಲೋ ಮನೆ ಕಟ್ಕೊತೀವಿ, ಬಂಗಾರ ತೊಗೊತೀವಿ. ಬಂಗಾರದ ರೇಟಿಗೆ ಎಷ್ಟು ಇವತ್ತೇನೋ ಕಡಿಮೆ ಆಗೈತೆ ಅಂತ ಹೇಳಿದರು, ನಲ್ವತ್ತೇಳು ಸಾವಿರ ಆಗೈತಿ. ಎಷ್ಟು ಆಗೈತೆ ರೀ?
ಹಾಂ, ಎಂಬತ್ತು ನೋಡ್ರಿ, ಅದ್ರ ರೇಟ್ ಗೊತ್ತಿರ್ತೈತಿ ನಿಮಗೆ. ಲಿಂಗ ಹೆಂಗೆ ಒಂದು ಸಿಗ್ತಾವ್ರಿ? ಗೊತ್ತಿರಂಗಿಲ್ಲ ನಮಗೆ. ಲಿಂಗ ಕಂತಿ ಹಿಡಿಸ್ಕೊಳ್ಳಾಕ ನಮಗೆ ಮನಸ್ಸಿಲ್ಲ. ನಮ್ಮ ಜೊತೆಗೆ ಬರೋದು ಲಿಂಗ ಒಂದ. ಮರಣದ ನಂತರ ನಮ್ಮೊಂದಿಗೆ ಬರೋದು ಲಿಂಗ ಒಂದೇ. ಮೈ ಮೇಲೆ ಇರುವಂಥ ಯಾವ ಆಭರಣಗಳನ್ನೂ ಕೂಡ ನಮ್ಮೊಂದಿಗೆ ಬಿಡಂಗಿಲ್ಲ ಜನ. ಬಿಟ್ಟಾರನ್ರಿ ಮತ್ತು ನಿಮ್ಮೂರಾಗ? ನಮ್ಮಪ್ಪ ಭಾಳ ಸಂಪಾದನೆ ಮಾಡ್ಯಾನ, ಅದಕ್ಕೆ ಒಂದು ಹತ್ತು ಎಕರೆ ಹೊಲ ಅವನ ಜೊತೆಗೆ ಕಳ್ಸೋನಂತೆ ಮಾಡಿಚಿಟ್ಟಾರನು? ಇಲ್ಲ ನಮ್ಮ ಅವನ ಕಿವ್ಯಾಗ ಮೂಗ್ನ್ಯಾಗ ಕೊರಳಾಗ ಒಂದು ಹತ್ತು ತೊಲಿ ಬಂಗಾರ ಇರಲಿ ಅಂತ ಯಾರ ಇಟ್ಟು ಕಳ್ಸ್ಯಾರನು? ಕಳ್ಸಂಗಿಲ್ಲ, ಬರುವುದಿಲ್ಲ. ಲಿಂಗ ಒಂದೇ ನಿಮ್ಮೊಂದಿಗೆ ಬರೋದು, ಉಳಿದದ್ದು ಯಾವುದು ನಿಮ್ಮೊಂದಿಗೆ ಬರೋದಿಲ್ಲ. ಹಾಗಾಗಿ ಲಿಂಗವನ್ನು ಪೂಜೆ ಮಾಡುವಾಗ ನಾವು ಯಾರು ಅನ್ನೋದನ್ನು ಮರಿಬೇಕು, ನಾ ಯಾರು ಅನ್ನೋದನ್ನು ಮರಿಬೇಕು. ಲಿಂಗವೇ ನೀವಾಗಿ ಪೂಜಾ ಮಾಡಬೇಕು. ಹಾಗೆ ಪೂಜಾ ಮಾಡಿದವರಿಗೆ ದೇವರ ಸಾಕ್ಷಾತ್ಕಾರ ಆಗ್ಯಾನ, ಅವರೇ ದೇವರಾಗ್ಯಾರ, ಅವರೇ ದೇವರು.